Hello everyone, veg days ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಇಲ್ಲಿ ಹಲಸಿನ ಸೊಳೆದು chakke poladya ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಹವ್ಯಕರ ಸ್ಪೆಷಲ್. ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿ ಆಗುತ್ತೆ ಕೂಡ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಹಲಸಿನ ಸೊಳೆ ಅಂದರೆ ಹಸಿದು ಹಲಸಿನಕಾಯಿ ಬಿಡಿಸ್ಕೊಂಡಿರ್ತೀವಲ್ವ, ಅದರದ್ದು ಸೊಳೆ ನಾನಿಲ್ಲಿ ಬಿಡಿಸಿ ಫ್ರೀಜರಲ್ಲಿ ಇಟ್ಕೊಂಡಿದ್ದೆ. ಫ್ರೆಶ್ ಆಗಿ ಸಿಕ್ಕಿದ್ರೆ ನೀವು ಫ್ರೆಶ್ ಆಗಿ ಕೂಡ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸೊಳೆ ಬಿಡಿಸಿ ಫ್ರೀಜರಲ್ಲಿ ಕೂಡ ಇಟ್ಕೊಳ್ಬೋದು. ಇದಕ್ಕೆ ಜೀರಿಗೆ, ಆಮೇಲೆ ಸಾಸಿವೆ, ಆಮೇಲೆ ಸ್ವಲ್ಪ ಉಪ್ಪು, ಹಸಿದು ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸು ಅಂತ ಹೇಳ್ತೀವಿ, ಬೆಳ್ಳುಳ್ಳಿ, ಕರಿಬೇವು, ಒಂದು ಲಿಂಬು ಹಣ್ಣು ಬೇಕು. ಒಂದು ಲಿಂಬು ಹಣ್ಣು ತಗೊಳ್ಳಿ. ಈ ಥರ ನಾನು ಒಂದು ಕಡೆ ತಗೊಂಡಿದ್ದೀನಿ. ಹುಳಿ ಜಾಸ್ತಿ ಬೇಕು ಅಂದರೆ ಲಿಂಬು, ಇಡೀ ಲಿಂಬು ತಗೊಳ್ಳಿ. ಆಮೇಲೆ ಸ್ವಲ್ಪ ಸಕ್ಕರೆ. ಒಗ್ಗರಣೆಗೆ ಕೊಬ್ಬರಿ ಆಯಿಲ್ ತೊಗೊಂಡಿದ್ದೀನಿ, ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಹಸಿ ಸೊಳೆನ ರುಬ್ಕೊಳ್ತೀನಿ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಬೇಕು ಮೊದಲಿಗೆ. ಅದಕ್ಕೆ ಜೀರಿಗೆ ಹಾಕ್ಕೊಳ್ತೀನಿ, ಸೂಜಿಮೆಣಸು ಹಾಕ್ಕೊಳ್ತೀನಿ. ಚೆನ್ನಾಗಾಗತ್ತೆ, ತುಂಬ ಖಾರ ಆಗಬೇಕು, ತುಂಬ ಟೇಸ್ಟಿ ಕೂಡ ಆಗುತ್ತೆ. ಇದನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ಈಗ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಳ್ಳಿ. ಈಗ ರುಬ್ಕೊಳ್ಳಿ. ಇದು ನೋಡಿ ರುಬ್ಬಿದ್ದಾಗಿದೆ. ಈಗ ಹಲಸಿನ ಸೊಳೆ ಇರುತ್ತಲ್ಲ, ಅದಕ್ಕೆ ನೀವು ರುಬ್ಬಿರೋ ಮಿಶ್ರಣವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಕೆಲವರು ಈ ಹಲಸಿನ ಸೊಳೆನ ಬೇಯಿಸ್ಕೊಳ್ತಾರೆ, ಒಂದ್ಸಲಿ ಬೇಯಿಸ್ಕೊಂಡು ಆಮೇಲೆ ರುಬ್ಕೊಂಡಿರೋದನ್ನು ಹಾಕಿ ಕುದಿಸ್ತಾರೆ. ನಾನಿಲ್ಲಿ ಬೇರೆ ಥರ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಮೊದಲೇ ಬೇಯಿಸ್ಕೊಂಡ್ರೆ ತುಂಬ ಬೆಂದು ಹೋಗಿ ಮೆತ್ತ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಉಪ್ಪು, ಸಕ್ಕರೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಲಿಂಬು ಕೂಡ ಹಿಂಡಿಟ್ಕೊಂಡಿದ್ದೆ, ಬೀಜ ತೆಗೆದು ರಸ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಳ್ಳಿ. ನಿಮಗೆ ಹಲಸಿನ ಸೊಳೆ ತುಂಬ ಬೇಯಬಾರ್ದು, ಸ್ವಲ್ಪ ಗಟ್ಟಿ ಗಟ್ಟಿ ಬೇಕು ಅನ್ನೋ ಹಾಗಿದ್ರೆ ಈಗ ನಾನು ತೋರಿಸಿದ್ನಲ್ಲ ಈ ಥರ ಮಾಡಿ. ಇಲ್ಲ ತಮ್ ತುಂಬ ಸಾಫ್ಟ್ ಬೇಕು, ತುಂಬ ಮೆತ್ತಗೆ ಬೇಕು ಅನ್ನೋ ಹಾಗಿದ್ದರೆ ನೀವು ಮೊದಲಿಗೆ ಒಂದು ಸಲ ಹಲಸಿನ ಸೊಳೆನ ಬೇಯಿಸ್ಕೊಳ್ಬೋದು. ಇದು ಮಳೆಗಾಲದಲ್ಲಿ ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್. ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಲಿಕ್ಕೆ ಇದು ಖಾರ ಆಗಬೇಕು, ತುಂಬ ಚೆನ್ನಾಗಾಗತ್ತೆ. ಈಗ ಇದು ಕುದೀತಾ ಇದೆ ಅಲ್ವಾ, ನಾವು ಅಷ್ಟೊತ್ತಿಗೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಎಣ್ಣೆಗೆ ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಇಂಗು, ಕರಿಬೇವು ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಹಾಕಿ ಕುದಿಸ್ಬೇಕು. chakke poladya ಏನಿರುತ್ತಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ಕುದ್ದೇನೆ ದಪ್ಪ ಆಗುತ್ತೆ ಫ್ರೆಂಡ್ಸ್. ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಾಗಲ್ಲ, ಟೇಸ್ಟಿ ಆಗಲ್ಲ. ಇದು ನೋಡಿ ಈ ಥರ ಹಾಕ್ಕೊಳ್ಬೇಕು. ಈಗ ಈಗ ನೋಡ್ತಾ ಇದ್ದೀರಲ್ಲ, ಮೊದಲಿಗೆ ಎಷ್ಟು ತೆಳುವಾಯಿತು, ಈಗ ಎಷ್ಟು ದಪ್ಪ ಆಯಿತು ಅಂತ ನೋಡಿದ್ರಲ್ಲ ಫ್ರೆಂಡ್ಸ್. chakke poladya ಮಾಡೋದು ಹೇಗೆ ಅಂತ ಇನ್ನೊಂದು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.